ಸ್ನೇಹಿತರೆ ನಮಸ್ಕಾರ. ನಾವು ಬೆಂಗಳೂರಿನ ಟ್ರಾಫಿಕ್ ಜಂಜಾಟದಿಂದ ತಪ್ಪಿಸಿಕೊಂಡು ತುಮಕೂರು ರಸ್ತೆಯಲ್ಲಿ ಬಂದರೆ ಸಿಗುವ ಮೊದಲ ಸುಂದರವಾದ ಮತ್ತು ಬ್ಯುಸಿಯಾಗಿರುವ ಪಟ್ಟಣ ಅಂದರೆ ಅದು ನಮ್ಮ ನೆಲಮಂಗಲ. ಇದನ್ನ ಕೇವಲ ಒಂದು ತಾಲೂಕು ಅಂತ ಕರೆಯೋಕ್ಕಾಗಲ್ಲ, ಯಾಕಂದ್ರೆ ಇದು ಬೆಂಗಳೂರಿಗೆ ಅಂಟ್ಕೊಂಡೇ ಇದೆ. ಇದನ್ನ ಉತ್ತರ ಕರ್ನಾಟಕದ ಬಾಗಿಲು ಅಂತ ಕರೀತಾರೆ. ಯಾಕೆ ಗೊತ್ತಾ? ನೀವು ಹಾಸನ ಮಂಗಳೂರು ಕಡೆ ಹೋಗಬೇಕಾದ್ರೆ ಇಲ್ಲೇ ಪಾಸ್ ಆಗಬೇಕು, ಅಥವಾ ಹುಬ್ಬಳ್ಳಿ ಮುಂಬೈ ಕಡೆ ಹೋಗಬೇಕಾದ್ರೂ ಇಲ್ಲೇ ಪಾಸ್ ಆಗಬೇಕು. ಬನ್ನಿ ನೆಲಮಂಗಲದ ಕಂಪ್ಲೀಟ್ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಟ್ರಾಫಿಕ್ ಇಲ್ಲದ ಹೈವೇ ಮಜಾ. ನೆಲಮಂಗಲ ಇಷ್ಟು ಫಾಸ್ಟ್ ಆಗಿ ಬೆಳೆಯೋಕೆ ಮುಖ್ಯ ಕಾರಣ ಇಲ್ಲಿನ ಹೈಟೆಕ್ ರಸ್ತೆ. ಒಂದು ಕಾಲದಲ್ಲಿ ಪೀಣ್ಯದಿಂದ ನೆಲಮಂಗಲ ಬರೋಕೆ 2 ಗಂಟೆ ಬೇಕಿತ್ತು. ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಜನ ಸುಸ್ತಾಗಿ ಹೋಗ್ತಿದ್ರು. ಆದರೆ ಯಾವಾಗ ಆ ಉದ್ದದ ಮೇಲ್ಸೇತುವೆ ಬಂತೋ ಕೇವಲ 20 ನಿಮಿಷದಲ್ಲಿ ನಾವು ನೆಲಮಂಗಲ ತಲುಪಬಹುದು. ಇಲ್ಲಿ 2 ಪ್ರಮುಖ ನ್ಯಾಷನಲ್ ಹೈವೇಗಳು ಒಂದಾಗ್ತವೆ. ಈಗ ನಮ್ಮ ಮೆಟ್ರೋ ರೈಲು ಕೂಡ ಮಾದಾವರದವರೆಗೂ ಕೂಡ ಬಂದಿದೆ. ಅಂದರೆ ನೆಲಮಂಗಲಕ್ಕೆ ಮೆಟ್ರೋ ಬರೋದು ಇನ್ನು ತುಂಬಾ ದೂರ ಇಲ್ಲ. ಗೋದಾಮುಗಳ ರಾಜಧಾನಿ. ಸ್ನೇಹಿತರೆ, ನೀವು ಆನ್ಲೈನಲ್ಲಿ ಅಮೆಜಾನ್ ಅಥವಾ ಫ್ಲಿಪ್ಕಾರ್ಟ್ನಲ್ಲಿ ಏನಾದರೂ ಆರ್ಡರ್ ಮಾಡಿದ್ರೆ ಅದು ಬೇಗ ಮನೆಗೆ ಬರೋ ಕಾರಣ ನಮ್ಮ ನೆಲಮಂಗಲ. ಹೌದು, ಬೆಂಗಳೂರು ಸಿಟಿ ಒಳಗೆ ದೊಡ್ಡ ದೊಡ್ಡ ಲಾರಿಗಳು ಹೋಗೋಕ್ಕಾಗಲ್ಲ ಅಂತ ಎಲ್ಲ ದೊಡ್ಡ ಕಂಪನಿಗಳು ತಮ್ಮ ವೇರ್ ಹೌಸ್ ಅಥವಾ ಗೋದಾಮುಗಳನ್ನು ಇಲ್ಲೇ ಮಾಡಿವೆ. ಫಾರ್ಮಾ ಕಂಪನಿಗಳು, ಕಾರು ಕಂಪನಿಗಳು ಇಲ್ಲಿ ದೊಡ್ಡ ದೊಡ್ಡ ಸ್ಟೋರೇಜ್ ಮಾಡ್ತಾರೆ. ದಾಬಸ್ಪೇಟೆ ಕೈಗಾರಿಕಾ ಪ್ರದೇಶ ಪಕ್ಕದಲ್ಲೇ ಇರೋದ್ರಿಂದ ಇಲ್ಲಿನ ಸಾವಿರಾರು ಜನರಿಗೆ ಕೆಲಸ ಸಿಕ್ಕಿದೆ. ಒಂದೇ ಕಲ್ಲಿನ ಬೃಹತ್ ವಿಗ್ರಹ ವಿಜಯ ವಿಠಲ. ನೆಲಮಂಗಲದಲ್ಲಿ ಮನಸ್ಸಿಗೆ ಸ್ವಲ್ಪ ಶಾಂತಿ ಬೇಕು ಅಂದ್ರೆ ನೀವು ವಿಶ್ವಶಾಂತಿ ಆಶ್ರಮಕ್ಕೆ ಹೋಗಲೇಬೇಕು. ಇಲ್ಲಿನ ವಿಶೇಷ ಏನ್ ಗೊತ್ತಾ? ಬರೋಬ್ಬರಿ 36 ಅಡಿ ಎತ್ತರದ ವಿಜಯ ವಿಠಲ ದೇವರ ಮೂರ್ತಿ ಇಲ್ಲಿದೆ. ಇದನ್ನ ಬೇರೆ ಬೇರೆ ಕಲ್ಲು ಜೋಡಿಸಿ ಮಾಡಿದ್ದಲ್ಲ, ಒಂದೇ ದೊಡ್ಡ ಕಲ್ಲಿನಲ್ಲಿ ಕೆತ್ತನೆ ಮಾಡಿದ್ದಾರೆ. ಇದು ನೋಡೋಕೆ ತುಂಬಾ ಅದ್ಭುತವಾಗಿದೆ. ಇಲ್ಲಿನ ಪಾರ್ಕ್ನಲ್ಲಿ ಕುಳಿತರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಸೈಟ್ ತಗೊಳ್ಳೋಕೆ ಬೆಸ್ಟ್ ಜಾಗ. ಬೆಂಗಳೂರು ಸಿಟಿ ಒಳಗೆ ಒಂದು ಸೈಟ್ ತಗೋಬೇಕು ಅಂದ್ರೆ ಕೋಟಿಗಟ್ಟಲೆ ದುಡ್ಡು ಬೇಕು. ಸಾಮಾನ್ಯರಿಗೆ ಅದು ಕಷ್ಟ. ಆದ್ರೆ ನಮ್ಮ ಕೈಗೆಟುಕುವ ದರದಲ್ಲಿ ಸೈಟ್ ಸಿಗೋದು ನೆಲಮಂಗಲದಲ್ಲಿ ಮಾತ್ರ. ಇಲ್ಲಿನ ಸೋಂಪುರ, ದಾಬಸ್ಪೇಟೆ ಕಡೆ ಎಷ್ಟೋ ಹೊಸ ಲೇಔಟ್ಗಳು ಬರ್ತಿವೆ. ಭವಿಷ್ಯದಲ್ಲಿ ಇದು ಬೆಂಗಳೂರಿನ ಭಾಗ ಆಗೋದ್ರಲ್ಲಿ ಸಂಶಯವೇ ಇಲ್ಲ. ಯಾರಿಲ್ಲಿ ಜಾಗ ತಗೊಂಡಿದ್ದಾರೋ ಅವರಿಗೆ ಭವಿಷ್ಯದಲ್ಲಿ ಜಾಕ್ ಪಾಟ್ ಹೊಡೆದ ಹಾಗೆ. ಡಾಬಾ ಊಟದ ರುಚಿ. ನೆಲಮಂಗಲ ಹೈವೇ ಅಂದ್ರೆ ನೆನಪಾಗೋದೇ ಸಾಲು ಸಾಲಾಗಿರೋ ಡಾಬಾಗಳು. ವೀಕೆಂಡ್ ಬಂದ್ರೆ ಸಾಕು, ಫ್ರೆಂಡ್ಸ್ ಗ್ಯಾಂಗ್ ಇಲ್ಲಿಗೆ ಲಾಂಗ್ ಡ್ರೈವ್ ಬಂದು ಬಟರ್ ನಾನ್, ಕುಲ್ಚಾ, ಪನ್ನೀರ್ ಬಟರ್ ಮಸಾಲ ಅಥವಾ ಚಿಕನ್ ಫ್ರೈ ತಿಂದು ಹೋಗ್ತಾರೆ. ಇಲ್ಲಿನ ಬಿಸಿ ಬಿಸಿ ತಟ್ಟೆ ಇಡ್ಲಿ ಕೂಡ ತುಂಬಾ ಫೇಮಸ್. ಇತಿಹಾಸ ಮತ್ತು ಹೊಸ ಬೈಪಾಸ್. ಇಷ್ಟೇ ಅಲ್ಲ, ನೆಲಮಂಗಲಕ್ಕೆ ಒಂದು ದೊಡ್ಡ ಇತಿಹಾಸ ಕೂಡ ಇದೆ. ಇಲ್ಲಿನ ಪೇಟೆಯಲ್ಲಿರುವ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇವತ್ತಿನದಲ್ಲ, ಇದು ಚೋಳರ ಕಾಲದ ದೇವಸ್ಥಾನ. ಇಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ತೇರು ಅಥವಾ ಜಾತ್ರೆ ನೋಡೋಕೆ ಸುತ್ತಮುತ್ತಲಿನ ಹಳ್ಳಿಗಳಿಂದ ಜನಸಾಗರವೇ ಹರಿದು ಬರುತ್ತೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಈಗ ಆಗ್ತಿರೋ ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್. ಈ ರಸ್ತೆ ಬಂದ ಮೇಲೆ ನೀವು ನೆಲಮಂಗಲದಿಂದ ಹೊಸಕೋಟೆ ಅಥವಾ ದೇವನಹಳ್ಳಿ ಏರ್ಪೋರ್ಟ್ಗೆ ಹೋಗೋಕೆ ಬೆಂಗಳೂರು ಸಿಟಿ ಟ್ರಾಫಿಕ್ ಮುಟ್ಟೋ ಅವಶ್ಯಕತೆನೇ ಇಲ್ಲ. ನೇರವಾಗಿ ಕೆಲವೇ ನಿಮಿಷಗಳಲ್ಲಿ ಏರ್ಪೋರ್ಟ್ ತಲುಪಬಹುದು. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನೆಲಮಂಗಲ ಈಗ ಬರೀ ಒಂದು ಹಳ್ಳಿಯಾಗಿ ಉಳಿದಿಲ್ಲ, ಅದು ಬೆಂಗಳೂರಿನ ಜೊತೆ ಜೊತೆಗೆ ಬೆಳೆಯುತ್ತಿರುವ ಒಂದು ಹೈಟೆಕ್ ಸಿಟಿ. ಸ್ನೇಹಿತರೆ, ನೆಲಮಂಗಲದ ಬಗ್ಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.